ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಓಕೆನಾ, ವಿಡಿಯೋ ಏನು ಎತ್ತ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇನ್ನೇನು 30,000 ರೀಚ್ ಆಗ್ತಾ ಇದ್ದೀವಿ. ಓಕೆನಾ, ಸಪೋರ್ಟ್ ಮಾಡಿ. ಇವತ್ತಿನ ಬ್ಲಾಗ್ ಏನು ಎತ್ತ ಅಂತೆಲ್ಲ ಹೇಳ್ತೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಒಂದು ನಿಮಿಷ ಒಂದು ಬಿಡ ಮಾಡ್ಕೊಂಬರಾಗ ಅಣ್ಣಕ್ಕೆ ಹೋಗಿ ಹೋಗಿದ ತಕ್ಷಣ ನಮಸ್ಕಾರ ಆಗ್ತಾನೆ ಹೋಗಿ ನಿಮಗೆ. ಫುಲ್ ಫೇಮಸ್ ಹೋಗಿ ನೀನು.
ಫುಲ್ ಫೇಮಸ್ ಇವಾಗ ನೀನು.
ಓಕೆ ಗಾಯ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಜಂತಕೊಂಡಳ್ಳಿ ಕಬಾಬ್. ರೀಸೆಂಟಾಗಿ ಫುಡ್ ಪ್ರಪಂಚ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ರೀಲ್ ಮಾಡೋಕ್ಕಿದ್ದೆ. ಆಲ್ಮೋಸ್ಟ್ ಅಲ್ಲೂ 90,000 ವ್ಯೂಸ್ ಕೊಟ್ಟಿದ್ರು. ಸೊ ಯೂಟ್ಯೂಬಲ್ಲಿ ಮಾಡಿರಲಿಲ್ಲ. ಸೊ ಇದು ನೋಡಿ, ಬಾಬು ಚಿಕನ್ ಕಬಾಬ್ ಸೆಂಟರ್ ಅಂತ, ಸಿಕ್ಕಾಪಟ್ಟೆ ಫೇಮಸ್ಸು ಕಬಾಬ್ಗೆ.
ಆಲ್ರೆಡಿ ಮೇಕಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟವ್ರು.
ಸೊ ಓಕೆನಾ, ಮೇಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಒಳಗಡೆ.
ಹೋಗಿ ಶರ್ಟ್ ಎತ್ಕೊಂಬರ್ಗೆ ಹೋಗು ಹೋಗು.
ಏನು ಗಾಯ್ಸ್, ನನ್ನ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇದೆ ಗೊತ್ತಾ? ಆವಾಗಲೇ ಹೇಳಿದಲ್ಲ ಬಾಬು ಚಿಕನ್ ಕಬಾಬ್ ಸೆಂಟರ್ ಅಂತ.
ಈ ಕಡೆ ಬಾ ಮಚ್ಚ.
ಸೊ ನೋಡಿ ಇಲ್ಲಿದೆ.
ಆಯ್ತು ಬಿಡು.
ಓಕೆನಾ, ಯಾರಾದರೂ ಕಬಾಬ್ ಲವರ್ಸು ನಾನ್ ವೆಜ್ ತಿನ್ನಬೇಕು, ಒಳ್ಳೆ ಸೂಪರ್ ಆಗಿರಬೇಕು, ಹೈಜೀನ್ ಆಗಿರಬೇಕು ಅಂತಂದರೆ ಒಳ್ಳೆ ಲೊಕೇಶನ್ ನೋಡಿ, ಹಳ್ಳಿ ಹಳ್ಳಿ ವಾತಾವರಣ.
ಆಮೇಲೆ ಒಳ್ಳೆ ಲೊಕೇಶನ್.
ಸರಿನಾ? ಆ ಲೊಕೇಶನ್ ಎಲ್ಲಿ ಹೇಳ್ಬಿಡು ಮಚ್ಚ.
ಇವರೇ ಮಾಲೀಕರು, ಸಂಸ್ಥಾಪಕರು, ನಿರ್ವಾಹಕರು
ಮಾಲೀಕರು ಸಂಸ್ಥಾಪಕರು ಇವರೇ ಸುಮಾರು.
ಎಲ್ಲ ಈ ಅಣ್ಣನೇ. ಈ ಅಣ್ಣ ಇಬ್ಬರು ಮಕ್ಕಳೇ ಈ ಹೆಸರನ್ನ 15 ವರ್ಷದಿಂದ ಉಳಿಸ್ಕೊಂಡು ಹೋಗ್ತಾ ಇರೋದು.
ಹೌದು ಮಚ್ಚ, ಅಡ್ರೆಸ್ ಹೇಳ್ಬಿಡು.
15 ವರ್ಷದಿಂದ. ಹಾಂ,
ಇದು ವರ್ತೂರು ಟು ಜಂತಕೊಂಡಳ್ಳಿ ರೋಡ್. ಹೌದಾ? ಏನು ಮಲಗಿತ್ತೆ ಬಿಡ್ರಿ. ಇಲ್ಲಿ ಬೇಡ, ಮೊನ್ನೆ ದೇವಿ ಹೋಗ್ಬಿಡೈತೆ. 1 ಲಕ್ಷ ಒಂದು.
Thanks ಅಣ್ಣ. ಓಕೆನಾ ಗಾಯ್ಸ್, ಸಿಗುತ್ತೆ, ಬಂದು ಒಂದ್ಸಲ ಟ್ರೈ ಮಾಡಿ. ಓಕೆನಾ, ನೆಕ್ಸ್ಟ್ ಲೆವೆಲ್. ಬಂದವರೆಲ್ಲ KG ಲೆಕ್ಕದೆಲ್ಲ ತಿನ್ನೋದಿಲ್ಲ, 100 ಗ್ರಾಮ್ ಎಲ್ಲ ತಿನ್ನಲ್ಲ ಯಾರು, ಅಷ್ಟು ಚೆನ್ನಾಗಿರುತ್ತೆ. ಗಾಯ್ಸ್, ಇವಾಗ ನನ್ನ ಜೊತೆ ಯಾರು ಇದ್ದಾರೆ ಅಂತಂದರೆ ನಮ್ಮ ಸತೀಶ್ ಬ್ರೋ ಇದ್ದಾರೆ, ನಮ್ಮ ಫೇಮಸ್ ರಘು ಅವರು ಇದ್ದಾರೆ.
ಹಲೋ,
ಹಣ ಬಂದ, ಹಣ ಬಂದ.
ನಮಸ್ಕಾರಗಳು.
ಓಕೆನಾ, ಇವಾಗ ನಾವೆಲ್ಲ ಹೋಗ್ತೀರ ಅಂತ ರಘುನ್ ಹೇಳ್ತಾರೆ. ಎಲ್ಲಿ ಮಚ್ಚ? KRB dhaba.
ಹೌದು,
Okay, KRB dhaba ನಾನೇ ಹೇಳ್ಬಿಡ್ತೀನಿ, ಅವನು ಗಾಡಿ ಓಡಿಸೋದ್ರಲ್ಲಿ ಫುಲ್ ಬ್ಯುಸಿ ಇದ್ದಾನೆ. KRB dhaba ಇಟ್ಕೊಡಿ. ಓಕೆ, ಇಟ್ಕೊಡಿ, ಚಿಕ್ಕ ತಿರುಪತಿ ಪಕ್ಕ.
ಇಟ್ಕೊಡಿ ಅಂತ ಚಿಕ್ಕ ತಿರುಪತಿ ಪಕ್ಕ.
ಓಕೆನಾ, ಅಲ್ಲಿ ಒಂದು ಡಾಬಾ ಇದೆ ಗೈಸ್. ನಾಟಿ ಕೋಳಿನ ನಾವೇ ಸೆಲೆಕ್ಟ್ ಮಾಡಬೇಕು. ಸೊ ಅವರು ನಾವು ಹಿಡಿಬೇಕಾ?
ಸೆಲೆಕ್ಟ್ ಅಲ್ಲ, ನಾವೇ ಹುಡುಕಿ ಹಿಡಿಬೇಕು. ಹೌದು,
ಹಿಡಿಬೋದು ಹಂಗೆ ಸಿಗುತ್ತಾ?
ಹಿಡಿಬೇಕು. ಸಿಕ್ಕಿದ್ರೆ ಮಾತ್ರ ನಿನ್ ಕೋಳಿ, ಇಲ್ಲಾಂದ್ರೆ ಇಲ್ಲ, ಮನೆಗೆ ಬರ್ಬೇಕು
ಹಿಡಿಬೇಕು, ಸಾಧನೆ ಮಾಡಬೇಕು.
ಏ
ರಿಟರ್ನ್. ಬಿಟ್ಬಿಟ್ಟಿರ್ತಾರೆ ಬೈಲಲ್ಲಿ, ಹೋಗಿ ಹಿಡಿಬೇಕು, ಹಿಡಿದು ತಿನ್ಬೇಕು.
ಓ, ನಾವು ಹಿಡಿದು ತಿನ್ಬೇಕು, ಬೇಟೆಯಾಡಿ ಅಂಟು ಮಾಡಿ ತಿನ್ಬೇಕು ಅಂತ ಹೇಳ್ತಾವ್ ರಘು. ಓಕೆ ನೋಡೋಣ, ನಾನು ಹೆಸರು ಕೇಳಿದ್ದೀನಿ ಬಟ್ ಯಾವತ್ತೂ ಹೋಗಿರ್ಲಿಲ್ಲ. ಬ್ರೋ, ನೀವು ಮಟನ್ ತಿಂತೀರಾ ಬ್ರೋ?
ಇಲ್ಲ ಬ್ರೋ, ಮಟನ್ ತಿನ್ನಲ್ಲ, ಓನ್ಲಿ ಚಿಕನ್ ಲವರ್.
ಇದುವರೆಗೂ ಮಟನೇ ತಿಂದಿಲ್ವಾ?
ಇಲ್ಲ ಬ್ರೋ, ಚಿಕ್ಕ ವಯಸ್ಸು.
ಯಾರು ಇವರೆಲ್ಲ?
ವಯಸ್ಸಿನ ತಿಂದಿಲ್ಲ.
ಏಯ್
Waste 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 waste. ಮಾಂಸಾಹಾರಿ ಅಂತ ಆದ್ಮೇಲೆ ನಾನು
ಮಚ್ಚ ನೀನು
ಅವನು ಸಿಂಹ,
ಏನದು ಕುರಿದು ಕಾಲಿಂದ ಹಿಡ್ದು ತಲೆವರೆಗೂ ಎಲ್ಲ ತಿಂದ್ಬಿಟ್ಟಿದ್ದೀನಿ, ತಿಂತೀನಿ.
ಕುರಿದು ಕೋಳಿದು ಕಾಲಿಂದ ತಲೆಗೆ ಡೇರು ಬಿಟ್ಟಿಲ್ಲ ಮಚ್ಚ ನೀನು.
ಅವನು ಏನು ಬಿಡಲ್ಲ.
ನಡೆಯೋದು, ಆರೋದು, ನೀರಲ್ಲಿ ಈಜೋದು,
ಓ, ನಾನು ಕಾರೋದು ಎಲ್ಲ.
ಬೀಜಿಗೆ ಸಮೇತ ತಿಂದಾಕಿ
ಓಡೋದು ಎಲ್ಲ.
ನಾನು ಒಂದೊಂದ್ಸತಿ ಅದೇನೋ ಅಂತಾರಲ್ಲ, ತಲೆ ಸೈಕ್ ಆಗ್ಬಿಟ್ರೆ ಹೆಂಗ್ ಗೊತ್ತಾ, ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತೀನಿ, ನೈಟ್ವರೆಗೂ ಎಲ್ಲ ತಿನ್ನೋದು, ಆರೋದು, ನೀರಲ್ಲಿರೋದು, ಆಮೇಲೆ ಹುಲ್ ತಿನ್ನೋದು ಎಲ್ಲ ತಿಂದ್ಬಿಡ್ತೀನಿ.
ಹಾಂ ಹಾಂ, ಮಾಂಸಪ್ರಿಯರು ಅಂತ ಹೇಳ್ಬೋದು ನಿಮ್ಮನ್ನ.
ಹೌದು, ಮಾಂಸ ತಿಂದಮೇಲೆ ತಿನ್ನಬೇಕು ಕೆಲವೆಲ್ಲ, ಇನ್ನು ಎಲ್ಲರೂ ಏನೇನು ತಿಂತಾರೆ ಅದನ್ನು.
ಹೌದು, ತಿನ್ನೋ ಹ್ಯಾಬಿಟ್ ಇವ್ರಿಗೆ.
ಹೌದು,
ಓಕೆ ಗಾಯ್ಸ್, ಇವಾಗ ಹೊರಟಿದ್ದೀವಿ. ಸೊ ನೋಡಿ, ರೋಡು ಸಿಕ್ಕಾಪಟ್ಟೆ ಸಖತ್ತಾಗಿದೆ ಇಲ್ಲಿ. ಯಾರಾದ್ರು ಬಸ್ ಹೆಂಗ್ಸ್ರು ಬಂದರೆ ಹಾಸ್ಪಿಟ್ಲಿಗೆ ಹೋಗೋದೇ ಬೇಡ, ಇಲ್ಲೇ ಹೆರಿಗೆ ಆಗ್ಬಿಡುತ್ತೆ. ಯಾವ ಊರಪ್ಪ ಇದು?
ಚಂದ್ಕೊಂಡಳ್ಳಿ, ಏ ಗೋನ್ಗೇಟ್ಪುರ.
ಜಂತ್ಕೊಂಡಳ್ಳಿ, ಗೋಣಿಗೆಟ್ಪುರ. ನಮ್ಮ ಮುರುಗೇಶ್ ಅವ್ರ ಊರು ಗೋಣಿಗೆಟ್ಪುರ ಇದು.
ಮುರುಗೇಶೇ ಇಲ್ಲ ಮುಖಂಡರು.
ಮುಖಂಡ್ರು ಅವ್ನು ನಮ್ಮ ವೀಡಿಯೋ ನೋಡಲ್ಲ ಬಿಡಿ ಗಾಯ್ಸ್, ಹೇಳಿದ್ರು ವೇಸ್ಟು. ಸೊ ಈಗ ಬನ್ನಿ ಹೋಗೋಣ, ಸ್ಪಾಟಲ್ಲಿ ಸಿಗ್ತೀನಿ. ನಾವು ಇವಾಗ ಚಿಕ್ಕ ತಿರುಪತಿನಲ್ಲಿದ್ದೀವಿ. ಸೊ ಇಲ್ಲಿ ಬಂದು ಚಿಕ್ಕ ತಿರುಪತಿ ದೇವಸ್ಥಾನ ಇದೆ. ದೊಡ್ಡ ತಿರುಪತಿಗೆ ಯಾರು ಹೋಗೋಕ್ಕಾಗಲ್ಲ, ಅವರೆಲ್ಲ ಚಿಕ್ಕ ತಿರುಪತಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಬೋದು. ತುಂಬ ಜನ ಗೊತ್ತಿರುತ್ತೆ, ತುಂಬ ಫೇಮಸ್ ಕೂಡ ಈ ದೇವಸ್ಥಾನ. ಸೊ ಎಲ್ರಿಗೂ ಒಳ್ಳೇದು ಮಾಡಪ್ಪ ದೇವ್ರೆ. ಇದು ಯಾವ ಟೈಮಲ್ಲಿ ಫೇಮಸ್ ರಘು ದೇವಸ್ಥಾನ?
ಅವಾಗಿಂದ ಫೇಮಸ್ ಇದೆ.
ಅಂದರೆ ಲೈಕ್ ಇಂಥದ್ದೊಂದು ದಿನ ಬಂದರೆ ಒಳ್ಳೇದಾಗುತ್ತೆ ಅಂತ. ಯಾಕೆಂದರೆ ನೀನು ತುಂಬ ದೇವ್ರ ಭಕ್ತಿ ಅಲ್ವಾ?
ನಾನು ರೀಸೆಂಟಾಗಿ ದೇವ್ರಿಗೆ ಹೋಗ್ತೆ. ಶನಿವಾರ ಶನಿವಾರ ಫುಲ್ ಕ್ರೌಡ್ ಇಲ್ಲಿ.
ಹಾಂ, ಅಂದರೆ ದೊಡ್ಡ ಹ್ಞೂ
ಆಮೇಲೆ ನೆಕ್ಸ್ಟ್ ಇನ್ ಸ್ಟಾರ್ಟಿಂಗ್ ಸೀಸನ್ ಯಾವ್ದಿದು, ಇದೇನಿದು ಶನಿವಾರಗಳು ಸ್ಟಾರ್ಟ್ ಅಲ್ಲ, ಶ್ರಾವಣ ಮಾಸ.
ಹಾಂ ವಾರಗಳು. ಹಾಂ, ಏಯ್ ಏಯ್
ಯಾರೇ ಅಮ್ಮ
ಆ ಗಟ್ಟಿ ಮೇಳ, ಗಟ್ಟಿ ಮೇಳ. ಓ ಅಣ್ಣ, ಅಲ್ಲಿಂದ ಗಂಡು ಹೆಣ್ಗೆ ಆಶೀರ್ವಾದ ಮಾಡೋಣ.
ಇಲ್ಲ ಸೈಕು
ಇಲ್ಲಿ ಬರ್ಬೋದು ಗೈಸ್. ತುಂಬ ಸಲ ನಾನು ಬಂದಿದ್ದೀನಿ. ಆ್ಯಂಡ್ ದೊಡ್ಡ ತಿರುಪತಿಗೆ ಯಾರು ಹೋಗೋಕ್ಕಾಗಲ್ಲ, ಅವ್ರು ಇಲ್ಲಿ ಬರ್ಬೋದು.
ನಮ್ಮದು ಪಕ್ಕ. ಅವಾಗ ಚಿಕ್ಕ ಹುಡುಗರು ಇದ್ದಾಗ ಶ್ರಾವಣ ಮಾಸದಲ್ಲಿ ಕರ್ಕೊಂಬರೋ ನೋಡಿ, ಗೋಪುರ ಹೊಸ್ದಾಗಿ ಕಟ್ತಾ ಇದ್ದಾರೆ.
ಹ್ಞೂ,
ಫುಲ್ಲು ದೇವಸ್ಥಾನ ಫುಲ್ಲು ನೆಕ್ಸ್ಟ್ ಲೆವೆಲ್ಲು.
ಸೊ ನೋಡಿ, ತುಂಬ ಚೆನ್ನಾಗಿದೆ. ಇನ್ನೂ ಕನ್ಸ್ಟ್ರಕ್ಷನ್ ಲೆವೆಲ್ ಇದೆ. ಒಂದ್ಸಲ ವಿಸಿಟ್ ಮಾಡಿ ಫ್ಯಾಮಿಲಿ ಜೊತೆ ಎಲ್ಲ, ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ. ನಾನು ಬಂದು ಲಾಂಗ್ ಟೈಮ್, ಜಾಸ್ತಿ ದಿನ ಆಗಿದ್ದು. ಇನ್ಮೇಲೆ ದೇವ್ರ ಭಕ್ತಿ ನಾನು ಜಾಸ್ತಿ ಬೆಳೆಸ್ಕೋಬೇಕು. ಒಳ್ಳೇದು ಮಾಡಪ್ಪ ದೇವ್ರೇ, ದೇವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ. ನಿಮಗೋಸ್ಕರ ಫ್ರಂಟ್ ವ್ಯೂ ತೋರಿಸ್ತಾ ಇದ್ದೀನಿ. ವಿಷಯ ಅಂದರೆ ನಮ್ಮ ಹುಡುಗ ರಾಂಗ್ ರೂಟಲ್ಲಿ ಬಂದ್ಬಿಟ್ಟಿದ್ದಾನೆ.
ರಾಂಗ್ ರೂಟಲ್ಲಿ ಬಂದಿಲ್ಲ, ರಾಂಗ್ ರೂಟಲ್ಲಿ ಹೋಗಿದ್ದು.
ರಾಂಗ್ ರೂಟಲ್ಲಿ ಹೋಗ್ಬಿಟ್ಟಿದ್ದಾನೆ ಯಾವುದೋ ಒಂದು ಗುಂಗಲ್ಲಿ. ದೇವ್ರ ಭಕ್ತಿ ಬಂದ ತಕ್ಷಣ ಭಕ್ತಿ ಬಂದ್ಬಿಡ್ತು. ಗೋಪುರ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಕರೆಕ್ಟ್ ರೂಟಾ?
ಎಸ್, ಕರೆಕ್ಟ್ ರೂಟ್ ಅಲ್ಲ, ತಾರ್ ರೋಡ್.
ಗೊತ್ತು ಗೊತ್ತು ಗೊತ್ತು.
ಇಲ್ಲಿ ಬಂದಿದ್ದೀವಿ ಡಾಬಾಗೆ. ಇಲ್ಲಿ ಕೋಳಿ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೋಡಿದ್ರೆ ಬರೀ ಮೂರೇ ಮೂರು ಕೋಳಿ ಐತೆ.
ಮಚ್ಚ
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಎಲ್ಕೋಗುವಂತೆ?
ಫುಲ್ ಇವಾಗ ಕ್ಲೈಮೇಟ್ ಸರಿ ಇಲ್ಲಲ್ಲ, ಸೊ ಬಿಸಿಲು ಬೇಕಂತ ಬಿಸಿಲು ಹುಡ್ಕೊಂಡು ಹೋಗೋ ಒಂದೇ.
ಹಾಂ, ಇದು ನಿಜ, ಇದು ನಿಜ.
ಯಾವ ಇವು ಇವೆಲ್ಲ?
ಇದನ್ನೆಲ್ಲ ಪುಕ್ಕ ಕಿತ್ತು ಬಿಡಿಸಿದ್ರೆ ಏನೊಂದು ಅರ್ಧ ಮುಕ್ಕಾಲು ಕೆಜಿ ಆಗುತ್ತಾ ಇದು?
ಮಚ್ಚ ಇದು ಕಾಂಪಿಟೇಷನ್ ಮಾಡೋಣ, ನಾಟಿ ಕೋಳಿ ಕಾಂಪಿಟೇಷನು.
ನಾಟಿ ಕೋಳಿ ಕಾಂಪಿಟೇಷನಾ? ಇವಾಗ ಏನು ಮಾಡೋಣ, ಸೆಲೆಕ್ಟ್ ಮಾಡೋದ ಏನು ಕತೆ?
ಯಾವ ತಿಂತ ಹೇಳಿ ನೋಡೋಣ. ನೀನು ಚಿಕ್ಕದಾಗ ಮಚ್ಚ, ನೀನು ಸೊಕ್ಕೊಂತೆ ಸುಮ್ಮನೆ ಆಗ
ಒಂದೊಂದು ಕೋಳಿ ತಿನ್ನೋದಾ?
ಫುಲ್ ಕೋಳಿ ತಿನ್ನೋಣ, ಸೊಕ್ಕೊಂತೆ.
ಸರಿ, ಸೆಲೆಕ್ಟ್ ಮಾಡಿರಿ ಬೇಗ. ಯಾವುದು
ಆ ಕಡೆ ದೊಡ್ಡದು.
ದೊಡ್ಡದೆಲ್ಲ ಐತೆ ಬ್ರೋ, ಎಲ್ಲ ಒಂದೇ ಸೈಜು. ಓಕೆ ಗೈಸ್, ಸೆಲೆಕ್ಟ್ ಮಾಡಿದ್ಮೇಲೆ ಹೇಳ್ತೀನಿ ನಿಮ್ಗೆ ಯಾವ್ದು ಮಾಡಿದ್ದೀವಿ ಅಂತ. ಗೈಸ್, ಅಲ್ಲಿ ಕೋಳಿನ ಸೆಲೆಕ್ಟ್ ಮಾಡ್ಕೊಂಬಂದು ಇಲ್ಲಿ ಹೊಡಿತಾ ಇದ್ದಾರೆ ನೋಡಿ. ಇಲ್ಲಿ ಕೊಟ್ಟರೆ ನಮ್ಗೆ ಸಾಂಬಾರು ಬೇಕೋ ಫ್ರೈ ಬೇಕೋ ಎಲ್ಲ ಮಾಡಿ ಕೊಡ್ತಾರೆ. ಇದು ಒಂದು ಕಾನ್ಸೆಪ್ಟು.
ಸಾಂಬಾರು ಮಚ್ಚ, ಇಲ್ಲಿ ಸಾಂಬಾರು ಪೇ ಮಾಡಲ್ಲ, ಅಲ್ಲಿ ಕ್ಲೀನ್ ಮಾಡ್ಕೊಡ್ತಾರೆ
ಅದೇ ಇಲ್ಲಿ ಕ್ಲೀನ್ ಮಾಡ್ಕೊಡ್ತಾರೆ ಮಾಂಸನ, ಅಲ್ಲಿ
ಸಾಂಬಾರು ಒಳಗಡೆ ಕೊಡ್ತಾರೆ.
ಸಾಂಬಾರು ಒಳಗಡೆ.
ಭಟ್ರು ಮಾಡ್ಕೊಡ್ತಾರೆ.
ಹ್ಮ್
ಸರಿನಾ? ಈ ಒಂದು ಜಾಗ ಬಂದು ಹೆಣ್ಣು ಮಕ್ಕಳಿಗೆ ಆಗಲಿ ಹೆಂಗಸರಿಗಾಗಲಿ ಎಲ್ಲ ಪಕ್ಕಾ ಬ್ಯಾಚುಲರ್, ಓಕೆನಾ?
ಹ್ಮ್
ಸೊ ಅಂಥ ಜಾಗ ಇದು. ತಿನ್ನೋರು ಚೆನ್ನಾಗಿ ಬಂದು ತಿನ್ಕೊಂಡು ಹೋಗ್ಬೋದು. ಕುಡಿಯೋ ಅಭ್ಯಾಸ ಇದ್ದವ್ರು ಕುಡಿಬೋದು, ಇಲ್ಲಾಂದರೆ ಕಲಿಬೇಡಿ, ಸುಮ್ಮನೆ ಬಂದು ತಿನ್ಕೊಂಡು ಹೋಗ್ಬಿಡಿ ಅಷ್ಟೇ. ನಿಜ guys, next level taste, super. Actually ಪಕ್ಕಾ ನಾಟಿ ಕೋಳಿ ಟೇಸ್ಟ್ ಇದು, ಸೂಪರ್ ಆಗಿದೆ. ಈಗ ಇವ್ರು ಬ್ರೋ ಟೇಸ್ಟ್ ಮಾಡ್ತಾವ್ರೆ,
ಟೇಸ್ಟ್ ಎಲ್ಲ ಹಣ ಒಂದು ಕಪ್ ಹಣ ನೀರು ಕೊಟ್ಟಿರೋದು
ಕೇಳ್ಕೊಂಡು ಕುಡಿತಾರೆ ಹೊಟ್ಟೆ ಹಸಿತೈತೆ ಅಂತ.
ಹೆಂಗಣ ಹಣ.
ಕುಡೀರಿ ಕುಡೀರಿ,
ಸಾಕು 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 ಸಾಕು.
ನೀವು ಕುಡೀರಿ, ಆಮೇಲೆ ಕುಡಿತೀನಿ ನಾನು. ವಾ,
ಸ್ಪೈಸಿ ಖಾರ ಖಾರ ಐತೆ.
ಹ್ಮ್ ಮಚ್ಚ, ನಾಟಿ ಕೋಳಿದು ಕೊಬ್ಬೆಲ್ಲ ಹೆಂಗಿದೆ ನೋಡಿಲಿ.
ಯಾಕೋ ಸುಮ್ಮನೆ ಏನು ಹೇಳ್ತಿಲ್ಲ ತಾನೇ?
ಓಹೋ, ಇಲ್ಲ ಇಲ್ಲ,
ಅಂದ್ಬಿಟ್ಟು ಕುಡಿಸ್ಬಿಟ್ಟು ಆಮೇಲೆ ಚೆನ್ನಾಗಿಲ್ಲ ಅನ್ಬಿಡಕ.
ಇದೆಲ್ಲ ಹೆವಿ ಪ್ರೋಟೀನ್ಸ್ ಅಲ್ವಾ, ಗುಡ್ ಪ್ರೋಟೀನ್, ಗುಡ್ ಫ್ಯಾಟ್ ಇದೆಲ್ಲ ನಾಟಿ ಕೋಳಿದೆಲ್ಲ.
ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ನೀನು.
ಟ್ರೈ ಮಾಡ.
ಪೀಸ್ ಇಟ್ಕದ್
ಏ ಕಳ, ಏ ಕಳ ಕಳ.
ಪೀಸ್ ಇಟ್ಕದ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ.
ತಿರುಗಿರುವ ಈ ಕಡೆ ಅವ್ರು ಯಾರಿಗೋ ಮಾಡ್ಕೊಟ್ಟಿರೋ ಐಟಮ್ ತಿರುಗಿರುವ ಈ ಕಡೆ ಕದ್ದಿದ್ರೆ ಕಡ್ಡಾಗೆಲ್ಲ ನೀರು ಬರುತ್ತೆ, ಅಷ್ಟು ಬಿಸಿ ಐತೆ ಗಾಯ್ಸ್. ಅದನ್ನ ಎತ್ಕೊಂಡು ತಿಂತವ್ರೆ. ಇದು ಯಾರಿಗೋ ಬೇರೆಯವ್ರಿಗೆ ಮಾಡ್ಕೊಟ್ಟಿರೋದು ಇದು. ಯಾವ ಮಾಡ್ರೆ ಉಳಿ ಮಾಡಾಕ್ತಾರೆ ಇವರು. ಫೈನಲಿ ಏನಾರು ತಿನ್ನೋಣ ಅಂತ ಡಿಸೈಡ್ ಆಗಿದ್ದೀವಿ. ಇಡಿಯಪ್ಪ ಚೆನ್ನಾಗಿರೋದು.
ಇರ ಆರಗು
ಒಂದು ಕೋಳಿ ನೋಡಿಯೋಕೆ ಇಷ್ಟು ಜನ ಬೇಕಾ?
ನಾಲ್ಕು ಗೋಲ್ ಬಿಡ್ತೈತಿ ಇದು.
ಮತ್ತೆ ಯಾವ್ದು ಇಲ್ಲ ನಮ್ದು, ಯಾವ್ದು ಬೇಕೋ ಯಾವ್ದು ಬೇಕೋ.
ದಪ್ಪಗಿರೋದು ಎತ್ಕ ಅದನ್ನ.
ಎಲ್ಲ 1.5 ಕೆಜಿ ಅಷ್ಟೇ, 1 ಕೆಜಿ 100 ಗ್ರಾಮ್.
ಏ ಬರ ಬರ, ಅದಿರ್ಕೊಳ ಬ್ಲ್ಯಾಕ್
ಇದು ತೆಗೆದ್ಬಿಟ್ರೆ ಆಮೇಲೆ ಇದಕ್ಕೂ ದುಡ್ಡು ಹಾಕ್ತಾರಪ್ಪ. ಅಯ್ಯೋ ಅಯ್ಯೋ ಅಯ್ಯೋ,
ಒಬ್ನೇ ಬರ್ತೀನಿ, ಏನಾಯ್ತು ಅಂತ ನೋಡಿ ತಲೆಗೊತ್ತೋ ಅಷ್ಟ್ರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ.
ಇದೆಲ್ಲ ಎಷ್ಟಿದ್ದಿಲ್ಲ ನಾನು. ಬ್ಲ್ಯಾಕ್ ತೆಗೆ ಮಚ್ಚಾ,
ಬೇಡ ಬೇಡ, ಇಲ್ಲೇ ಇರ್ಲಿ, ನಿಮ್ಮನ್ನ ಯಾರೋ ತಗೊಂಡೋಗ್ತಾರೇನೋ
ಮರಿ ತಲೆ ಕೆಡ್ಸ್ಕೊಂಬೇಡ, ನಡಿ ಬರ್ತೀವಿ ನಡಿ.
ಪಾಪ.
ಇದ್ರ ಸಾಕ್ ಬಿಡು ಬಾ.
ಎಷ್ಟೈತಿ ಕೆಜಿ?
ಹಾ ಅದೇ ಸಾಕು, ಟೇಸ್ಟ್ ಮಾಡ್ಕೊಂಡು ಹೋಗ್ತೀರಿ.
ಪಾಪ ಎರಡಾಗೋಯ್ತಲ್ಲಿ. 1,300, 1,300. ಪಕ್ಕ ಪಕ್ಕ ಎಲ್ಲ
ಅವ್ರ ಓನರ್, ಅವ್ರು ತೋರಿಸ್ಬಿಡು ಓನರ್ನ.
ಸಾಕು, ಇವರೆಲ್ಲ ಉಣೋರು ಮಾವ.
ಇವರೇ ಓನರು. ಇವರಲ್ವಾ? ಹಾಂ, ಅಂದರೆ ಇವ್ರ ಕಡೆ ಅವರೇ ಓನರು. ಗೈಸ್, ಊಟ ಲೇಟಾಗಿದೆ ಅಂದ್ಬಿಟ್ಟು ಇವರು ಅನ್ನ ಸಾರು ತಿಂತಾ ಇದ್ದಾರೆ. ಇಲ್ಲಿ ಕುಕ್ಕರಲ್ಲಿ ಬೇಯ್ತಾ ಇದೆ. ನಮ್ಮ ರಘು ಅಳ್ಳಾಡಿಸ್ತಾ ಇದ್ದಾನೆ ಕಬಾಬು.
ನಾವು ಗೊತ್ತಲ್ಲ, ಎಲ್ಲರೂ ಚಪ್ಪಾಗ್ಬಿಡ್ತೀವಿ.
<laughs> ಸೊ ಇದು ನಮ್ಮ ಐಟಮ್ಮು, ಒಂದು 3/4 ಕೆಜಿ ಬರ್ಬೋದು. ಇದೆಲ್ಲ ಆಗೋದಕ್ಕೆ ಇನ್ನೂ 1 ಅವರ್ ಬೇಕು. ಅದಕ್ಕೆ ನಾನು ರಘು ಇಬ್ರು ಅನ್ನ ಸಾಂಬಾರು ತಿನ್ಬಿಟ್ರೆ ಅವ್ರು ತಿಂತಾ ಇದ್ದಾರೆ.
ಹಳ್ಳ
ಪೀಸ್ ಕಳ್ಳ ಬ್ಲಾಗಲ್ಲಿ ಬಂದಿದೆ ಪೀಸ್ ಕದ್ದಿರೋದು. ಓಕೆ ಗೈಸ್, ಫೈನಲಿ ಕೆಲವು ದಿನಗಳ ನಂತರ ಈಗ ನಮಗೆ ಚಿಕನ್ ಬರ್ತಾ ಇದೆ. ಗೈಸ್, ಇವರು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರು, ಸಕ್ಕತ್ತಾಗಿ ಮಾಡ್ತಾವ್ರೆ. ಒಂದು ಸ್ವಲ್ಪನೂ ಕೋಪ ಮಾಡ್ಕೊಳ್ಳದೆ ಬಂದವ್ರಿಗೆಲ್ಲ ನೀಟಾಗಿ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ದಾರೆ. ನಿಮ್ಮ ಹೆಸರೇ ಅಣ್ಣ?
ಮನಿ ಮನಿ ಮನಿ
ಹಾಂ, ಮಣಿ. ಮಣಿ ಅಂತ ಹೆಸರು.
ಜೈ
ಸಖತ್ತು ಸ್ಪೆಷಲ್ ಆಗಿ ಮಾಡ್ಕೊಡ್ತೀರಿ ಇವಾಗ ನಮಗೆ, ಅದೇ ಖುಷಿಗೆ.
ಉಪ್ಪು ಕರ್ಸ ಚೆನ್ನಾಗಿ ಹಾಕೋಣ ಪಕ್ಕ.
ಏ ಯಾರಪ್ಪ ಅದು?
ನಾವು ಗೊತ್ತಲ್ಲ,
ಮಾಡ್ಬೇಕಾದ್ರೆ ಸುಮ್ಮನಿರ್ಬೇಕು.
ದೂರ ಇದ್ದೀರಿ, ಅದಕ್ಕೆ ದೂರ ಇದ್ದೀರಿ.
ಗೊತ್ತಲ್ಲ, ಸರಿ ನನ್ನ ಮಗ.
ಹಾಕು ಹಾಕು
ನಾವು ಗೊತ್ತಲ್ಲ.
ಹಾಕು ಹಾಕು, ಚೆಲ್ಲಬೇಕು.
ನೋಡಿ ಫ್ರೆಂಡ್ಸ್, ಇದೆ ಉಪ್ಪು ಕರಿ, ಸೂಪ್, ಪೀಸ್
ಸೂಪ್ ಸೂಪ್
ಇನ್ನೂ ರೆಡಿ ಆಗ್ಬೇಕಿದು.
ಇದೆ.
ನೋಡಿ, ಅಲ್ಲೆಲ್ಲೂ ಜಾಗ ಸಿಕ್ಲಿಲ್ಲ ಅಂದ್ಬಿಟ್ಟು 14 ಲಕ್ಷ ರೂಪಾಯಿ ಕಾರ್ ಮೇಲೆ ಇಟ್ಕೊಂಡು ತಿಂತಾ ಇದೀವಿ. ಏನನ್ಸುತ್ತೆ?
ಏನನ್ಸುತ್ತೆ? ಏನಿಲ್ಲ ತಿನ್ನಕ್ಕೆ, ತಟ್ಟೆ ಇಲ್ಲ, ಗ್ಲಾಸ್ ಇಲ್ಲ.
ವ್ಯವಸ್ಥೆ ಇಲ್ಲ ಇಲ್ಲಿ. ನನ್ನ ಜೀವಮಾನದಲ್ಲಿ ನಾನು ಚಿಕನ್ಗೋಸ್ಕರ ಈ ಥರ ಕಾದಿದ್ದೇ ಇಲ್ಲ. ಹ್ಞೂ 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 ಬಟ್ ಒಳ್ಳೆ ಟೇಸ್ಟ್ ಐತೆ ಗೈಸ್.
ಕಾದು ತಿನ್ನೋದೇ ಮಜಾ ಮಚ.
ಬೆಂಕಿ ನಾಟಿ ಚಿಕನ್ ಕೋಳಿ ನೋಡಿ, ಎಲ್ಲ ದೇಸಿ ಮಸಾಲೆ ಅಂದರೆ ಎಲ್ಲ ನಾಟಿ ಮಸಾಲೆ ಹಾಕಿರೋದು. ಇದು ಸೂಪು ಆಯ್ತಾ? ಸೂಪು ಅಂತಾರಲ್ಲ ಹಂಗೆ ಸೂಪ್ ಇದು.
ಮಚ್ಚ ಕೇಳಿದೆ ಗೊತ್ತಾ ಅವಾಗ ಒಂದು ಕ್ವಶನ್, ನೀನು ಏನಕ್ಕೆ ಮಚ್ಚ ಅಷ್ಟು ದೂರದಿಂದ ಹುಡ್ಕೊಂಬಂದೆ ಅಂತ. ಇದಕ್ಕೇನೆ ಅಲ್ಲೆಲ್ಲ ಏನು ಮಾಡ್ತಾರೆ ಹೇಳೋ, ಹೋಟ್ಲಲ್ಲಿ ನಾಟಿ ಕೋಳಿ ಅಂದ್ಬಿಟ್ಟು ಬೋಗಸ್ ಕೋಳಿ ಕೊಟ್ಬಿಟ್ಟು ಅದು ಬೈಲರ್ ಕೋಳಿ ಕೊಟ್ಬಿಟ್ಟು ಯಾಮಾರಿಸ್ಬಿಡ್ತಾರೆ. ಇದು ಹಂಗಲ್ಲ, ಫುಲ್ಲು ನೋಡು.
ನೀನೇನು ಸೇಯದೆ ಪ್ರೊಬೇಷನ್ ಲಿಮಿಟ್.
ಹೆಂಗಿದೆ ಸರ್?
ಹೆಂಗೈತೆ ಬ್ರೋ?
ಸೂಪರ್ ಬ್ರೋ, ಅಷ್ಟೇ ಬೆಸ್ಟ್ ಲೆವೆಲ್.
ಸೂಪರಾ?
ಅರ್ಧ ಕೆಜಿ ಅಲ್ಲೇ ಕಲ್ದಾನ್ ಮಾಡ್ಕೊಂಡು ತಿಂದ್ಬಿಟ್ಟ.
ಓಕೆ ಗೈಸ್, ನಾನು ಟ್ರೈ ಮಾಡಿದೆ, ಸಖತ್ತಾಗಿತ್ತು. ಇದನ್ನೆಲ್ಲ ಫಿನಿಶ್ ಮಾಡ್ಬಿಟ್ಟು ಸಿಗ್ತೀನಿ. ಓಕೆ ಗೈಸ್, ನಾಟಿ ಕೋಳಿ ತಿನ್ಕೊಂಬಂದು ಕಾರ್ ಹತ್ತಿದ್ದೀವಿ. ಈಗ ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಟೈಮ್ ಈಗ 5 ಗಂಟೆ. ನಾವು ಬಂದಿದ್ದು 2 ಗಂಟೆ. ಹೆಂಗಿದಪ್ಪ?
ಸೂಪರ್ ಸೂಪರ್ ಬ್ರೋ, ಪಕ್ಕ ಸತ್ಯ.
ಹೆಂಗಿದ್ ಬ್ರೋ? ಪಕ್ಕ ಸತ್ಯನಾ? ಚೆನ್ನಾಗಿತ್ತು ಗೈಸ್. ಬಟ್ ಏನಂತಂದರೆ 1 kgಗೆ 900 ರೂಪಾಯಿ ತಗೋತಾರೆ, ಓಕೆನಾ? ಮಾಡಿಕೊಡೋದಕ್ಕೂ ಸೇರಿಸಿ ನಿಮಗೆ ಫ್ರೈ ಬೇಕಂದರೆ ಫ್ರೈ, ಸಾಂಬಾರು ಬೇಕಂದರೆ ಸಾಂಬಾರು, ಎರಡೇ ಅಲ್ವಾ ಮಾಡೋದು? ಎರಡೇ ಮಾಡೋದು.
ಫ್ರೈ ಸಾಂಬಾರು ಅಲ್ಲ ಅದು, ಬಸ್ಸಾರು ಅಂತಾರೆ ಕನ್ನಡದಲ್ಲಿ.
ಹಾಂ,
ಬಸ್ಸಾರು ಮಾಡ್ಕೊಡೋದು, ಉಪ್ತಣ್ಣಿ.
ಬಸ್ಸಾರು ಮಾಡ್ಕೊಡೋದಾ? ಉಪ್ಪು ತಣ್ಣಿ. ಓಕೆ, ಅದು ಮಾಡಿಕೊಡ್ತಾರೆ. ಆ್ಯಂಡ್ ಇಲ್ಲಿ ಬಂದರೆ ಸ್ವಲ್ಪ ತಾಳ್ಮೆ ಇರಬೇಕು ಗೈಸ್, ತುಂಬ ರಶ್ ಇರುತ್ತೆ, ಸರ್ವೀಸು ಸ್ವಲ್ಪ ಸ್ಲೋ. ಸೊ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಬರ್ತೀನಿ ಅಂದರೆ ಬರ್ಬೋದು. ಆ್ಯಂಡ್ ಇಲ್ಲಿ ನನಗೆ ಬಂದಮೇಲೆ ಗೊತ್ತಾಗಿದ್ದು ಡ್ರಿಂಕ್ಸು ಐತೆ ಸಪ್ಲೈ ಅಂತ. ಎಲ್ಲರೂ ಡ್ರಿಂಕ್ಸ್ ಮಾಡೋದಕ್ಕೆ ಬರಲ್ಲ ಇಲ್ಲಿ. ಈಗ ನೋಡಿ, ನಾವು ಬಂದು ಬರೀ ತಿನ್ಕೊಂಡು ಹೋಗ್ತಿಲ್ವ, ಹಂಗೆ ಬಂದು ತಿನ್ನೋಗಿರೋ ತಿನ್ಬೋದು. ಸೊ ಅದು ನಿಮಗೆ ಬಿಟ್ಟಿದ್ದು, ಓಕೆನಾ? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.
Bye bye.